ಹೇಳಪ್ಪ ನಾನು ಯಾರಿಗೂ ಕಂಡೀಷನ್ ಹಾಕಿಲ್ಲ ಕಂಡೀಷನ್ ಹಾಕುವ ಅವಶ್ಯಕತೆ ಇಲ್ಲ ನಾನೊಬ್ಬ ಕಾರ್ಯಕರ್ತ ನಾನು ಪಕ್ಷ ಏನೇಳ್ತಾರೆ ಅಷ್ಟು ಕೆಲಸ ಮಾಡೋನು ಅಷ್ಟು ಬಿಟ್ಟರೆ ಏನೂ ಇಲ್ಲ ಕಂಡೀಷನ್ನು ಬ್ಲ್ಯಾಕ್ ಮೇಲು ಎಲ್ಲ ನಮ್ಮ ಇಲ್ಲ ಐ ಆಮ್ ಎ ಲಾಯಲ್ ಕಾಂಗ್ರೆಸ್ ವರ್ಕರ್ ಓಕೆ ನನ್ನ ಡೆಡಿಕೇಶನು ಪಾರ್ಟಿಗೆ ಗಾಂಧಿ ಫ್ಯಾಮಿಲಿಗೆ ಯಾರು ಕ್ವೆಶನ್ ಮಾಡಿಕೊಂಡು ಯಾರು ಯೋಚನೆ ಮಾಡ್ತಿದ್ರೆ ಯಾವುದೇ ಪಾರ್ಟಿಯವರು ಅದು ಅವರ ಭ್ರಮೆ ಇಲ್ಲಿ ಅವರು ಕನ್ಫ್ಯೂಸ್ ಆಗ್ಬೇಕಲ್ವಾ ಅವರು ಆಗಲಿ ಎಲ್ಲರೂ ಆಗಲಿ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಏನಾದರು ನೋಡಿಯಪ್ಪ ಈಗ ಕೆ ಸುಕುಮಾರ ಅಂತ ಕರೆದ್ರಪ್ಪ ನಿಮ್ಮವ್ರು ಯಾರು ನಿಮ್ಮ ಭಟ್ಟರು ನಮ್ಮ ಊರಿಗೆ ಬಂದ್ಬಿಟ್ಟು ಯಾಕೆ ಅದಕ್ಕೆ ಆಗ ಯಾಕೆ ಒಂದೇನೋ ಕತೆ ಕಟ್ಟಲಿಲ್ಲ ಇನ್ನೊಂದು ಸತಿ ಏನೋ ಕತೆ ಯಾಕೆ ಮಾಡಲಿಲ್ಲ ಕೆಲವೆಲ್ಲ ಚರ್ಚೆಗೆ ಈಗ ನಮ್ಮ ಬಗ್ಗೆ ಮಾತಾಡಲಿಲ್ಲ ಅಂದರೆ ಕೆಲವ್ರಿಗೆ ಸಮಾಧಾನ ಇರುವುದಿಲ್ಲ ನೀವು ಟಿ ವಿಯವರು ಕೂಡ ಪೇಪರ್ ಅವರು ನಮ್ಮ ಸುದ್ದಿ ಹಾಕಲಿಲ್ಲ ಅಂದ್ರೆ ನಿಮ್ಗೂ ಟಿ ಆರ್ ಪಿ ಏರುದಿಲ್ಲ ಕಾಂಗ್ರೆಸ್ ಪಾರ್ಟಿ ವಿಲ್ ಕಮ್ ಬ್ಯಾಕ್ ಟು ಪವರ್ ಇಷ್ಟು ಮಾತ್ರ ಹೇಳ್ತೀನಿ ಫಿಲಮ್ ಅವರೇನಾರ ಮಾತಾಡ್ಕೊಳ್ಳಿ ನನಗೇನು ಗೊತ್ತಿದೆ ಅದು ಸತ್ಯ ಹೇಳಿದೀನಿ ಅವರು ಪ್ರತಿಭಟನೆ ಮಾಡಲಿ ಹೋರಾಟ ಮಾಡಲಿ ನಮ್ಮ ನೀರು ನಮ್ಮ ಹಕ್ಕು ಅವರು ಯಾವಾಗಲೂ ಕೂಡ ನೆಲ ಜಲ ಎಲ್ಲದಕ್ಕೂ ಕೂಡ ನಾವು ಪಕ್ಷಾತೀತವಾಗಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಿದ್ದವರು ಆಗ ಯಾರೂ ಬರಲಿಲ್ಲ ಮೇಕೆದಾಟು ಯಾತ್ರೆಗೆ ಬಂದಾಗ ಪಾಪ ಪ್ರೇಮು ಕೇಸ್ ಹಾಕ್ಸ್ಕೊಂಡು ಬಂದು ಹಾಂ ಇದೇ ಬಿ ಜೆ ಪಿ ಅವ್ರ ಮೇಲೆ ಕೇಸ್ ಹಾಕಿದ್ರು ದುನಿಯಾ ವಿಜಯ ಮೇಲೆ ಕೇಸ್ ಹಾಕಿದ್ರು ಸಾಸು ಸಾ ಇದು ಸಾಧು ನಮ್ಮ ಮೇಲೆ ಕೇಸ್ ಹಾಕೊಳ್ಳಿ ಸಾಧು ಕೋಕಿಲ ಮೇಲೆ ಕೇಸ್ ಹಾಕಿದ್ರು ಅರ್ಥ ಆಯ್ತಾ ಅವ್ರು ಯಾವುದಕ್ಕೂ ಈಗ ನಿನ್ನೆ ಫಂಕ್ಷನು ಯಾವುದು ಫಂಕ್ಷನ್ ಅದು ನಂದ ಫಂಕ್ಷನು ಸಿದ್ದರಾಮಯ್ಯ ಇಂಡಸ್ಟ್ರಿ ಅವರು ಅವರು ಅದಕ್ಕೆ ಕೋಪ್ರೇಷನ್ ನಮ್ಮ ಫಿಲಮ್ ಇಂಡಸ್ಟ್ರಿ ಸತ್ತೋಯ್ತು ಥಿಯೇಟ್ರ್ಗಳೆಲ್ಲ ಮುಚ್ಚೋದು ಅಂತ ಎಲ್ಲ ಮಾತಾಡ್ತಾರೆ ನಮ್ಗೆ ಊಟ ಇಲ್ಲ ಅಂತ ಮಾತಾಡ್ತಾರೆ ಅವ್ರು ಪ್ರೋತ್ಸಾಹ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಯಾರಿಗೋಸ್ಕರ ಮಾಡ್ತಾ ಇದೆ ಸರ್ಕಾರ ಎಷ್ಟು ಜನ ಬಂದಿರೋ ದಟ್ ಇಸ್ ಎ ಡಿಫ್ರೆಂಟ್ ಕ್ವಶನ್ ಇಂಡಸ್ಟ್ರಿ ಅಂತಂದರೆ ಕ್ಯಾಮ್ರಾಮನ್ನಿಂದ ಹಿಡ್ದು ಸ್ಕ್ರಿಪ್ಟ್ ರೈಟ್ರಿಂದ ಹಿಡ್ದು ಆ್ಯಕ್ಟ್ರಿಂದ ಹಿಡ್ದು ಡೈರೆಕ್ಟ್ರಿಂದ ಹಿಡ್ದು ಪ್ರೊಡ್ಯೂಸರಿಂದ ಹಿಡ್ದು ಸುಮಾರು ಜನ ಎಲ್ಲ ಇದ್ದಾರೆ ಅವರು ಇಂಥ ಸಂಭ್ರಮದಲ್ಲಿ ಅವ್ರ ಹಬ್ಬದಲ್ಲಿ ಅವ್ರು ಆಚರಣೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನನಗೆ ಅಶೋಕ್ ಬೇಕರ್ ಇನ್ನೂ ತಲೆ ಕೆಳಗಡೆ ಹಾಕೋಲ್ಲ ಯಾರು ನಾನು ಕಾರ್ಯಕರ್ತರಿಗೆ ಯಾರು ಕರೀತಾ ಇಲ್ಲ ಕಾರ್ಯಕರ್ತ ನನಗೇನು ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಅಂತಲ್ಲ ಇಟ್ ಈಸ್ ಎ ಪ್ರೊಫೆಷನ್ ಈಗ ಐ ಟಿ ಬಿ ಟಿ ಮಾಡ್ತೀವಪ್ಪ ಮೊನ್ನೆ ನಾವು ಕಾನ್ಫರೆನ್ಸ್ ಮಾಡೋದು ಐ ಟಿ ಬಿ ಟಿ ಇನ್ವೆಸ್ಟರ್ಸ್ ಮೀಟು ಅವ್ರೇನು ಕಾಂಗ್ರೆಸ್ ಪಾರ್ಟಿ ಮಾಡಿದ್ದೀವಾ ಮಾಡಿದೀವಾ ಈಗ ನಾವು ಇದನ್ನು ಗೃಹಲಕ್ಷ್ಮಿ ಗೃಹ ಜ್ಯೋತಿ ಎಲ್ಲ ಇದೀವಿ ಬರೀ ಕಾಂಗ್ರೆಸ್ ಅವ್ರು ಕೊಡ್ತಾಯಿದ್ದೀರಾ ಅವ್ರ ಪಾರ್ಟಿಯವ್ರಿಗೆ ಕಾಲು ಕೊಟ್ಬಿಡ್ಲಿ ಏಯ್ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ನೀವು ಯಾರು ತಗೋಬೇಡಿ ಅಂತ ಈಗ ಭೂಮಿ ಕಾರ್ಯಕ್ರಮ ಇದು ಭೂಮಿ ಕೊಟ್ಟು ಆಗಿ ಎಲ್ಲರಿಗೂ ಉಳೋನ್ಗೆ ಭೂಮಿ ಅಂತ ಯಾಕೆ ತಗೊಂಡ್ರು ಇವರೆಲ್ಲ ಎಲ್ಲ ಎಂಜಾಯ್ ಮಾಡ್ತವ್ರೆ ಬೇ ಬೇರೆ ಪಾರ್ಟಿಯವರೇ ಎಂಜಾಯ್ ಮಾಡ್ತಿರೋದು ಈಗ ಬಸ್ಗೆ ಹೋಗೋದೇ ಬೇಡ ಅವ್ರು ಯಾರನ್ನೂ ಕಾಸು ಕೊಟ್ಬಿಟ್ಟು ಹೋಗ್ಲಿ ಬಸ್ಗೆ ಬಿ ಜೆ ಪಿ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದಾರಲ್ಲ ಅವರು ಪಾಪ ಜನಕ್ಕೆ ಕರೆಕ್ಟಾಗಿದ್ದಾರೆ ಪಾಪ ಜನ ಈ ಲೀಡ್ರ್ಗಳಿಗೆ ಹಸುಗೆ ನಮ್ಮ ಸಿಕ್ತಿಲ್ವಲ್ಲ ನಮ್ಮ ಸಿಕ್ತಿಲ್ವಲ್ಲ ನಮ್ಮ ಸಿಕ್ತಿಲ್ವಲ್ಲ ಈ ಚಾನ್ಸ್ ಅಂತ ಪಾಪ ಅವರು ಹೊಟ್ಟೆ ಹೊಡ್ಕೊಂಡು ಸಾಯ್ತಾ ಇದ್ದಾರೆ ಆಮ್ ಟೆಲಿಂಗ್ ಯು ಕರಾವಳಿಗೆ ಇನ್ನು ಮುಂದಕ್ಕೆ ನಾನು ಹೇಳಿದ್ದೇನೆ ಎಚ್ ಕೆ ಪಾಟೀಲ್ ರ ಮಾತಾಡಿದ್ದೀವಿ ಒಂದು ಸ್ಪೆಷಲ್ ಕೋಸ್ಟಲ್ಗೋಸ್ಕರನೇ ಒಂದು ಟೂರಿಸಮ್ಗೆ ಒಂದು ಪಾಲಿಸಿನ ತರಲಿಕ್ಕೆ ಈಗಾಗಲೇ ನಾವು ಕನ್ಸಲ್ಟೇಷನ್ ಮಾಡ್ತಾ ಇದ್ದೀವಿ ಉದ್ಯೋಗ ಜನ ಇಲ್ಲಿಂದ ಹೊರಗಡೆ ಹೋಗುತ್ತೆ ತಪ್ಪಿಸ್ಬೇಕು ಒಳ್ಳೆ ವಿದ್ಯಾವಂತಿದ್ದಾರೆ ಬುದ್ಧಿವಂತಿದ್ದಾರೆ ಪ್ರಜ್ಞಾವಂತಿದ್ದಾರೆ ಇಲ್ಲೇ ಅದನ್ನ ಕೋಸ್ಟಲ್ ಟೂರಿಸಂ ಅಲ್ಲಿ ಉದ್ಯೋಗ ಕೊಡಬೇಕು ಅದಕ್ಕೆ ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೀನಿ ನಿಮ್ಮ ಮ್ಯಾಜಿಕ್